ಬಿಗ್ ಬಾಸ್ ಶೋಗೆ ಬರುವಂತ ಸ್ಪರ್ಧಿಗಳು ಒಬ್ಬೊರ್ದು ಒಂದೊಂದು ಸ್ವಾರ್ಥ ಇರುತ್ತೆ. ಅಂದ್ರೆ ಕೆಲವರು ಗೆಲ್ಲಲೇಬೇಕು ಅಂತ ಒಂದಿಷ್ಟು ಬರ್ತಾರೆ, ಇನ್ನು ಕೆಲವರು ಜನಪ್ರಿಯತೆ ಪಡೆಯಲು ಒಂದಿಷ್ಟು ಜನ ಬರ್ತಾರೆ, ಇನ್ನು ಕೆಲವರು ತಮ್ಮ ವೃತ್ತಿಗೆ ಸಹಾಯ ಆಗುತ್ತೆ ಅಂತ ಒಂದಿಷ್ಟು ಬರ್ತಾರೆ, ಇನ್ನು ಕೆಲವರು ಹೊರಗಿನ ಪ್ರಪಂಚದಲ್ಲಿ ತಮಗೆ ಅಂಟಿದಂತ ಕಳಂಕವನ್ನ ಒಂದಿಷ್ಟು ತೆಗೆದುಕೊಳ್ಳೋದು ಒಂದಿಷ್ಟು ಬಿಗ್ ಬಾಸ್ ಮನೆಗೆ ಬರ್ತಾರೆ. ಹೊರಗೆ ಹೋಗೋ ಒಂದಿಷ್ಟು ಅಂತಂದ್ರೆ ಕಂಡಿದಂಥ ಜನ ಒಳಗೆ ಬಂದ ಬಳಿಕ ನಿಜವಾದ ಮುಖವನ್ನ ಪ್ರದರ್ಶನ ಮಾಡುವಂಥದ್ದು ಇದೆ. ಆದರೆ ಯಾರೂ ಸಹ ತಾವು ಶೋಕ್ಕಿಂತ ದೊಡ್ಡವರು ಎಂದವರಿಲ್ಲ. ಯಾಕಂದ್ರೆ ಸ್ವತಃ ಸುದೀಪ್ ಸಹ ಈ ಅಹಂಕಾರವನ್ನ ಪ್ರದರ್ಶಿಸ್ತಿಲ್ಲ. ಆದ್ರೆ ಧ್ರುವಂತ್ ಮಾತನಾಡುವ ಅಂತ ಭರದಲ್ಲಿ ನನಗೆ ಈ ಶೋ ಬೇಡ, ನನಗೆ ಪ್ರತ್ಯೇಕ ಐಡೆಂಟಿಟಿ ಇದೆ, ಈ ಶೋಗೆ ಬರುವ ಮುಂಚೆ ನನ್ನ ಐಡೆಂಟಿಟಿ ಏನಿತ್ತು ಅನ್ನೋದು ಕೂಡ ನನಗೆ ಫೇಮಸ್ ಇತ್ತು ಅನ್ನುವಂಥ ರೀತಿಯಾಗಿ ನಾನು ತುಂಬಾ ಫೇಮಸ್ ಆಗಿದ್ದೆ ಅನ್ನುವಂಥ ರೀತಿಯಾಗಿ ಮಾತಾಡಿದ್ದಾರೆ. ಇನ್ನು ಶೋ ಇಂದ ನನಗೆ ಐಡೆಂಟಿಟಿ ಬೇಕಾಗಿಲ್ಲ, ಇತರೆ ಮಾತುಗಳನ್ನು ಆಡಿದ್ರು. ಅದಕ್ಕೆ ಕಾರಣವೂ ಕೂಡ ಇತ್ತು. ನೋಡಿ, ಮನೆಗೆ ಬಂದಂಥ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಧ್ರುವಂತ್ ಅವರನ್ನ ಮುಖವಾಡ ಹಾಕಿದ್ದೀರಿ, ನಕಲಿ ವ್ಯಕ್ತಿತ್ವವನ್ನ ತೋರಿಸ್ತಾ ಇದ್ದೀರಿ ಅಂತ ಹೇಳ್ತಾರೆ. ಇದು ಧ್ರುವಂತ್ಗೆ ಸಾಕಷ್ಟು ಬೇಸರ ತರಿಸುತ್ತೆ. ಬಿಗ್ ಬಾಸ್ನವರು ನನ್ನನ್ನ ಕೆಟ್ಟದಾಗಿ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ಧ್ರುವಂತ್ ಕೂಡ ಹೇಳ್ತಾರೆ. ನೋಡಿ, ಈ ಬಿಗ್ ಬಾಸ್ ಮನೆ ಇಲ್ಲ ಇಲ್ಲ ಅಂತಂದ್ರೂ ಕೂಡ ನಾನು ಬೇರೆ ಕಡೆ ಹೋಗಿ ಬದುಕ್ತೀನಿ, ನಾನು ಬೇರೆ ಕಡೆ ಹಿಮಾಲಯಕ್ಕೆ ಹೋಗ್ಬಿಟ್ಟು ಒಂದಿಷ್ಟು ಶಿವನ ಧ್ಯಾನವನ್ನ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಚಂದ್ರಪ್ರಭಾ ಮುಂದೆ ಹೇಳಿದಂಥ ಮಾತು ಸಹಜವಾಗಿ ಸಾಕಷ್ಟು ವೈರಲ್ ಆಗ್ತಾ ಇತ್ತು. ಬಟ್ ಇದೀಗ ಕಿಚ್ಚ ಸುದೀಪ್ ಅವರಿಗೆ ಎಚ್ಚರಿಕೆ ಕೊಡುವಂಥ ಕೆಲಸವೂ ಕೂಡ ಮಾಡಿದ್ದಾರೆ.